Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಭೀಮನ ಅಮಾವಾಸ್ಯೆಯ ದಿನದ ವ್ಲಾಗ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದಿದ್ದೆ. ಬೇಗ ಅಂದ್ರೂ ಇವಾಗ ಮಳೆ ತುಂಬ ಇರೋದ್ರಿಂದ ಸ್ವಲ್ಪ ಲೇಟೇ ಆಗ್ತಿದೆ. ಸಿಕ್ಸ್ ಓ ಕ್ಲಾಕಿಗೆಲ್ಲ ಎದ್ದು ನಾನು ಹೊರಗಡೆ ಎಲ್ಲನೂ ಬಾಗಿಲಿಗೆ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ತುಳಸಿ ಗಿಡದ ಹತ್ರನೂ ಕೂಡ ಈ ರೀತಿ ಸ್ಮಾಲ್ ಒಂದು ರಂಗೋಲಿನ ಹಾಕ್ಕೊಂಡಿದ್ದೀನಿ. ಸೊ ಮುಂದ್ಗಡೆ ರಂಗೋಲಿನ ಹಾಕ್ಕೊಂಡ್ರೆ ಮಳೆ ಬಂದುಬಿಡತ್ತೆ, ಹೋಗ್ಬಿಡತ್ತೆ. ಆದ್ರೂ ಸಣ್ಣದಾಗಿ ಒಂದು ರಂಗೋಲಿನ ಹಾಕ್ಕೊಂಡಿರ್ತೀನಿ. ಸೊ ಇವಾಗ ಸ್ನಾನ ಎಲ್ಲನೂ ಮುಗಿಸ್ಕೊಂಡು ದೇವ್ರ ಪೂಜೆನ ಮಾಡ್ಕೊತಾ ಇದ್ದೀನಿ. ಸ್ನಾನ ಎಲ್ಲ ಆದಮೇಲೆ ನಾನು ಫಸ್ಟು ಗೋಮೂತ್ರನ ಹಾಕ್ಕೊಂಡ್ಬಿಡ್ತೀನಿ ಮನೆಗೆಲ್ಲನೂ ಕೂಡ. ಅಂದರೆ ಒಂಥರ ಮಡಿಯಾಗಿರುತ್ತೆ ಅಂತ ಹೇಳಿ ಗೋಮೂತ್ರ ಎಲ್ಲನೂ ಹಾಕ್ಕೊಂಡು, ಸೊ ಇವಾಗ ನಾನು ದೇವ್ರ ಸಾಮಾನು ಏನಿತ್ತು ಅದೆಲ್ಲನೂ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಈ ದೇವ್ರ ಸಾಮಾನು ಹಿತ್ತಾಳೆದೆಲ್ಲ ಏನಿರುತ್ತೆ, ಸೊ ಪೀತಾಂಬರಿನ ಯೂಸ್ ಮಾಡಿಕೊಂಡ್ರೆ ಕೈ ಒಂದು ರೀತಿ ರಫ್ ಥರ ಅನಿಸುತ್ತೆ. ಸೊ ಅದಕ್ಕೆ ನಾನು ಉಪ್ಪು ಮತ್ತು ಹುಣಸೆಹಣ್ಣು ಏನಿರುತ್ತೆ ಅದನ್ನು ನೆನೆಸಿಟ್ಟಿರ್ತೀನಿ. ಸೊ ಅದನ್ನು ಎರಡೂನೇ ಯೂಸ್ ಮಾಡ್ಕೊತೀನಿ. ಸೊ ಮುಂಚೆ ಎಲ್ಲ ಇದೇ ಯೂಸ್ ಮಾಡ್ತಿದ್ರು ಅಲ್ವಾ. ಇವಾಗ ಇವಾಗ ಲಿಕ್ವಿಡ್ಸು ಪೌಡರ್ಸು ಎಲ್ಲ ಬಂದಿದೆ. ಬಟ್ ಪೀತಾಂಬರಿ ನನಗೆ ಅಷ್ಟೊಂದು ಕೈಗೆ ರಫ್ ಆಗೋದ್ರಿಂದ ನಾನು ಅದನ್ನು ಯೂಸ್ ಮಾಡೋದಿಲ್ಲ. ಬಟ್ ಅದು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು ಬ್ರಷಿಂದ ಯೂಸ್ ಮಾಡ್ಬೋದು. ಬಟ್ ಆಲ್ಮೋಸ್ಟ್ ಹುಣಸೆಹಣ್ಣು, ಉಪ್ಪು ಮತ್ತು ಇಲ್ಲಾಂದರೆ ಲೆಮನ್ನ ಯೂಸ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಮಗೆ ಬೇರೆ ಯಾವುದು ಲಿಕ್ವಿಡ್ ಬೇಕಂತ ಅನಿಸೋದಿಲ್ಲ. ಸೊ ತುಂಬ ಜನ ಹೇಳ್ತಾರೆ ತಾಮ್ರದ ಪಾತ್ರೆ ತೊಳೆದ ತಕ್ಷಣ ಕಪ್ಪಾಗ್ಬಿಡತ್ತೆ ಅಂತ ಹೇಳಿ. ಸೊ ಪ ತಾಮ್ರದ ಪಾತ್ರೆ ಆಗಲಿ, ದೀಪ ಆಗಲಿ, ಈ ಥರ ಪ್ಲೇಟ್ ಆಗಲಿ ತೊಳೆದ ತಕ್ಷಣ ನೀವು ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕಪ್ಪಾಗೋದಿಲ್ಲ. ಒಂದು ವಾರದವರೆಗೂ ನೀವು ಚೆನ್ನಾಗಿ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಯಾವಾಗ ನಾವು ನೀರಿನ ಅಂಶನ ಹಾಗೆ ಬಿಡ್ತೀವಿ ಅಲ್ವಾ, ತಾನಾಗೆ ಡ್ರೈ ಆಗಲಿ ಅಂತ ಹೇಳಿ, ಹಂಗೆ ಬಿಟ್ಟಾಗ ಖಂಡಿತ ಅದು ಕಪ್ಪಾಗೇ ಆಗುತ್ತೆ. ನೀವು ತೊಳೆದು ಒಂದು ಅರ್ಧ ಗಂಟೆಗೇ ಅದು ಕಪ್ಪಾಗಿಬಿಡುತ್ತೆ. ಸೊ ಆ ಕಾರಣದಿಂದ ನೀವು ತೊಳೆದ ತಕ್ಷಣವೇ ಒಂದು ಚೆನ್ನಾಗಿ ಕಾಟನ್ ಬಟ್ಟೆಯಿಂದ ಒರೆಸಿ ಇಟ್ಕೊಂಡ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಕಪ್ಪಾಗೋದಿಲ್ಲ, ತುಂಬ ಚೆನ್ನಾಗಿ ಶೈನಿಂಗ್ ಆಗಿ ಇರುತ್ತೆ. ಫಸ್ಟು ನಾನು ಹುಣಸೆಹಣ್ಣು ಮತ್ತು ಉಪ್ಪಿಂದ ಚೆನ್ನಾಗಿ ತಿಕ್ಕಿ ಒಂದ್ಸತಿ ವಾಶ್ ಮಾಡ್ಕೊತೀನಿ. ಆಮೇಲೆ ಸಬೀನಾ ಪೌಡರ್ ಬರುತ್ತೆ ಅಲ್ವಾ, ಸೊ ಅದರಿಂದ ನಾನು ಈ ಐಟಮ್ಸ್ನ ಕ್ಲೀನ್ ಮಾಡ್ಕೊತೀನಿ. ಫಸ್ಟು ಹುಣಸೆಹಣ್ಣು ಉಪ್ಪಿಂದ ವಾಶ್ ಮಾಡಿಕೊಂಡು ಮತ್ತು ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಮತ್ತೆ ಸಬೀನನ ಹಾಕ್ಕೊಂಡು ಚೆನ್ನಾಗಿ ತಿಕ್ಬಿಟ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಆಮೇಲೆ ಬೆಳ್ಳಿ ಐಟಮ್ಸಿಗೆಲ್ಲನೂ ಕೂಡ ಶ ಸಬೀನಾನ ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಲಾಸ್ಟಿಗೆ ತೊಳೆದ ಮೇಲೆ ತೋರಿಸ್ತೀನಿ ನಾನು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನಿಮಗೆ. ಎಲ್ಲ ಐಟಮ್ಗಳನ್ನು ನೋಡಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ, ನೀವು ಇಲ್ಲಿ ನೋಡ್ಬೋದು. ಸೊ ಇವಾಗ ಒಂದು ಬಟ್ಟೆಯಿಂದ ನಾನು ಇದನ್ನು ಒರೆಸಿ ಇಟ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಒಂದು ಸಣ್ಣ ಕಲೆನೂ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ.
ಅಮಾವಾಸ್ಯೆ ದಿನ ನಾನು ಈ ರೀತಿ ಚೆನ್ನಾಗಿ ಪೂಜೆನ ಮಾಡ್ಕೊಂಡಿದ್ದೆ. ಸೊ ಭೀಮನ ಅಮಾವಾಸ್ಯೆ ಅಂದರೆ ಶಿವ ಪಾರ್ವತಿ ಇರೋಂತಹ ಒಂದು ಫೋಟೋಗೆ ಪೂಜೆ ಮಾಡಬೇಕು ಅಲ್ವಾ. ಭೀಮನ ಅಮಾವಾಸ್ಯೆ ಅಂದರೆ ಮೇನು ಶಿವನಿಗೆ ಪೂಜೆ ಮಾಡಬೇಕಾಗಿರೋದು. ಸೊ ಹಂಗಾಗಿ ನಮ್ಮ ದೇವರ ಮನೆಯಲ್ಲಿ ಹಿಂದೆ ಟೈಲ್ಸಿಗೆ ಶಿವ ಪಾರ್ವತಿ ಗಣಪತಿ ಮತ್ತು ಸುಬ್ರಹ್ಮಣ್ಯ ಇರುವಂತಹ ಒಂದು ಫೋಟೋ ಇತ್ತು. ಸೊ ಹಂಗೆ ಅದೇ ಫೋಟೋಗೆ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ನೋಡಿ, ಹೂ ಬಿತ್ತು ಅಲ್ವಾ. ಸೊ ತುಂಬಾ ಖುಷಿ ಆಯಿತು ನನಗಂತೂ. ಸೊ ಈ ರೀತಿ ಪೂಜೆ ಮಾಡುವಾಗ ದೇವ್ರ ಮೇಲಿಂದ ಹೂ ಬಿದ್ದರೆ ಏನೋ ಒಂಥರ ಪಾಸಿಟಿವ್ ಫೀಲ್ ಬರುತ್ತೆ, ನಾವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅನ್ನೋ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ನಮ್ಮ ಮೈಂಡ್ ಕೂಡ ತುಂಬಾ ಪಾಸಿಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಪೂಜೆನ ಯಾವ ರೀತಿ ಮಾಡೋದು ಅಂತ ನಾನೇನು ತೋರಿಸಿಲ್ಲ ನಿಮಗೆ. ಯೂಶ್ವಲಿ ತುಂಬ ವೀಡಿಯೋಸ್ಗಳಲ್ಲೆಲ್ಲ ತೋರಿಸಿರ್ತಾರೆ ಅಲ್ವಾ. ಸೊ ನಾನು ಕೂಡ ತುಂಬ ಸತಿ ತೋರಿಸಿದ್ದೀನಿ. ಸೊ ಹಂಗಾಗಿ ಹಾಗೆಯೇ ದೇವರ ನೈವೇದ್ಯಕ್ಕೋಸ್ಕರ ನಾನಿವತ್ತು ತುಪ್ಪದ ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಕಡಲೆಬೇಳೆ ಪಾಯಸ, ಹೆಸರುಬೇಳೆ ಪಾಯಸ, ಹೋಳಿಗೆ ಇವೆಲ್ಲನೂ ಕೂಡ ಮಾಡ್ತಿರ್ತೀವಿ ಅಲ್ವಾ. ಸೊ ತುಪ್ಪದ ಅವಲಕ್ಕಿ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಕೂಡ ಒಂದು ಸತಿನೂ ತುಪ್ಪದ ಅವಲಕ್ಕಿನ ಟ್ರೈ ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ನಾನು ಯಾವ ರೀತಿ ಮಾಡಿದ್ದೆ ಅಂತ ಹೇಳಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಮೊದಲಿಗೆ ನಾನು ಸ್ವಲ್ಪ ಬೆಲ್ಲ ಮತ್ತು ಒಂಚೂರು ನೀರನ್ನ ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಒಂದು ಕಡಾಯನ ಬಿಸಿ ಮಾಡೋದಕ್ಕೆ ಇಟ್ಕೊಂಡೆ. ನೀವು ಬೇಕಿದ್ದರೆ ಇದರಲ್ಲೇ ತುಪ್ಪ, ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ನಾನು ಸಪ್ರೇಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಬೆಲ್ಲ ಏನು ಕರಗಿಸಿ ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಈ ಒಂದು ಕಡಾಯಿಗೆ ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ. ಏನಾದರೂ ಕಸ ಅದು ಇದ್ದರೆ ನೀಟಾಗಿ ಸಪ್ರೇಟ್ ಆಗುತ್ತೆ ಅಂತ ಹೇಳಿ. ಸೊ ಈ ಬೆಲ್ಲನ ಲೈಟಾಗಿ ಕುದಿಸ್ಕೋಬೇಕಾಗತ್ತೆ. ಲೈಟಾಗಿ ಅದು ಒಂದೆಳೆ ಪಾಕ ಬಂದರೆ ಚೆನ್ನಾಗಿರುತ್ತೆ. ತುಪ್ಪದ ಅವಲಕ್ಕಿನ ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಸ್ವಲ್ಪನೂ ಐಡಿಯಾ ಇರಲಿಲ್ಲ. ಸೊ ವಿಡಿಯೋನ ನೋಡ್ಕೊಂಡು ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಲಿಟ್ರಲಿ ಬೆಳಿಗ್ಗೆ ಟೈಮ್ ಇರಲಿಲ್ಲ. ಸೊ ಹಂಗಾಗಿ ನನಗೆ ಯಾವ ರೀತಿ ಮೈಂಡಿಗೆ ಬರುತ್ತೋ ಆ ರೀತಿ ನಾನು ಈ ಒಂದು ತುಪ್ಪದ ಅವಲಕ್ಕಿನ ಮಾಡ್ಕೊತಾ ಇದ್ದೀನಿ. ಆ ಸೈಡಿಗೆ ನಾನು ಧೂಪನ ಮಾಡ್ಕೊತಾ ಇದ್ದೆ, ಹಾಗಾಗಿ ನಿಮಗೆ ಅಲ್ಲಿ ಫ್ಲೇಮ್ ಕಾಣಿಸ್ತಾ ಇದೆ. ಸೊ ನೋಡಿ, ಬೆಲ್ಲ ಕೂಡ ಚೆನ್ನಾಗಿ ಇವಾಗ ಕುದೀತಾ ಇದೆ. ಕುದೀತಾ ಇರುವಂತಹ ಬೆಲ್ಲಕ್ಕೆ ನಾನು ತುರಿದು ಇಟ್ಕೊಂಡಿರುವಂತಹ ಹಸಿ ಕೊಬ್ಬರಿ ತುರಿನ ಹಾಕೊತಾ ಇದ್ದೀನಿ. ಒಣ ಕೊಬ್ಬರಿ ಇದ್ರೂ ಕೂಡ ಹಾಕೋಬೋದು, ಬಟ್ ಹಸಿ ಕೊಬ್ಬರಿ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹಸಿ ಕೊಬ್ಬರಿನ ಹಾಕೊತಾ ಇದ್ದೀನಿ. ಲೈಟಾಗಿ ಕೊಬ್ಬರಿ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಇದನ್ನು ಬಾಯ್ಲ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಾನಿಲ್ಲಿ ಒಂದು ಸ್ವಲ್ಪ ಅವಲಕ್ಕಿನ ನೆನೆಸಿ ಇಟ್ಕೊಂಡಿದ್ದೆ, ನೀವು ನೋಡ್ಬೋದು ಇಲ್ಲಿ. ಸೊ ಮುಂಚೆನೇ ನೆನೆಸಿ ಇಟ್ಕೊಂಡಿರಬೇಕು. ನಿಮಗೆ ಪೇಪರ್ ಅವಲಕ್ಕಿ ಬೇಕಂತಂದರೆ ಅದನ್ನು ಕೂಡ ಹಾಕೋಬೋದು. ಅದು ಈ ಅವಲಕ್ಕಿಗಿಂತ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನು ಪೇಪರ್ ಅವಲಕ್ಕಿ ಮನೆಯಲ್ಲಿ ಇರಲಿಲ್ಲ, ಸೊ ಹಂಗಾಗಿ ನಾನು ನಾರ್ಮಲ್ ಮೀಡಿಯಮ್ ಅವಲಕ್ಕಿ ಬರುತ್ತಲ್ವ ಅದನ್ನು ಹಾಕ್ಕೊತಾ ಇದ್ದೀನಿ. ಅವಲಕ್ಕಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳೋಣ. ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ಸೈಡಿಗೆ ನಾನು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ತುಪ್ಪದಲ್ಲಿ. ಅವಲಕ್ಕಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದು ಐದರಿಂದ ಹತ್ತು ನಿಮಿಷದಲ್ಲೇ ಈ ಅವಲಕ್ಕಿನ ಪ್ರಿಪೇರ್ ಮಾಡ್ಕೋಬೋದು. ಮತ್ತು ತುಪ್ಪದ ಅವಲಕ್ಕಿ ತುಂಬಾ ಶ್ರೇಷ್ಠ, ನೀವು ನೈವೇದ್ಯ ಮಾಡ್ತೀರಾ ಅಂತ ಅಂದರೆ. ಸೊ ಹಂಗಾಗಿ ನಾನು ತುಪ್ಪದ ಅವಲಕ್ಕಿನ ಮಾಡ್ಕೊಂಡಿದ್ದೆ.
ನಿಜವಾಗ್ಲೂ ಹೇಳ್ತೀನಿ, ತುಂಬ ರುಚಿಯಾಗಿತ್ತು. ಖಂಡಿತ ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ. ಲಾಸ್ಟಿಗೆ ಸ್ವಲ್ಪ ನಾನು ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಸೊ ನೈವೇದ್ಯಕ್ಕೆ ಉಪ್ಪನ್ನ ಹಾಕ್ಕೋಬಾರ್ದು, ಸೊ ಹಂಗಾಗಿ ಹಾಗೆ ನೈವೇದ್ಯ ಮಾಡಿಕೊಂಡು ನಾನು ಲಾಸ್ಟಿಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊತೀನಿ. ನೈವೇದ್ಯ ಎಲ್ಲ ಆದಮೇಲೆ ಯಾವುದೇ ಸ್ವೀಟ್ ಮಾಡಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ನಿಜವಾಗ್ಲೂ ನಂಗೆ ತುಂಬಾ ಇಷ್ಟ ಆಯಿತು. ಭೀಮನ ಅಮಾವಾಸ್ಯೆ ದಿನ ಮುಖ್ಯವಾಗಿ ಮಾಡಬೇಕಾಗಿರೋದು ಏನಂದರೆ ಗಂಡನ ಪಾದಪೂಜೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಅವರ ಗಂಡನ ಒಂದು ಆರೋಗ್ಯ ಅಭಿವೃದ್ಧಿಗಾಗಿರ್ಬೋದು ಅಥವಾ ಅವರ ಒಂದು ಹಣಕಾಸಿನ ಸಮಸ್ಯೆಗಳೇನಾದರೂ ಇದ್ದರೆ ಅದನ್ನು ಪರಿಹಾರ ಆಗೋದಕ್ಕೆ ಆಗಿರಬಹುದು, ಪ್ರತಿಯೊಂದಕ್ಕೂ ಕೂಡ ಒಂದು ಅವರಿಗೆ ಒಂದು ಒಳ್ಳೆಯದಾಗಲಿ ಅನ್ನೋ ಒಂದು ರೀಸನ್ನಿಗೆ ಈ ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಮದುವೆ ಆಗಿರುವಂಥ ಪ್ರತಿಯೊಂದು ಹೆಣ್ಮಕ್ಳು ಅಷ್ಟೇ ಭೀಮನ ಅಮಾವಾಸ್ಯೆಯ ದಿನ ಗಂಡನ ಪಾದಪೂಜೆಯನ್ನು ಮಾಡ್ತಾರೆ. ಹಾಗೆಯೇ ತುಂಬ ಜನ ಭೀಮನ ಅಮಾವಾಸ್ಯೆಯ ವ್ರತವನ್ನು ಕೂಡ ಮಾಡ್ತಾರೆ. ಬಟ್ ನಾನಿಲ್ಲಿ ವ್ರತ ಎಲ್ಲ ಏನೂ ಮಾಡೋದಿಲ್ಲ, ಜಸ್ಟ್ ನಾನು ನನ್ನ ಗಂಡನ ಪಾದಪೂಜೆ ಅಷ್ಟೇ ಮಾಡ್ಕೊತಾ ಇದ್ದೀನಿ. ಭೀಮನ ಅಮಾವಾಸ್ಯೆಯ ವ್ರತವನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಕೂಡ ಕರೀತಾರೆ. ಸೊ ಈ ವ್ರತನ ಯಾವ ರೀತಿ ಮಾಡೋದು ಅಂತ ಹೇಳಿ ನನಗೂ ಕೂಡ ಗೊತ್ತಿಲ್ಲ. ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಆಗಿರ್ಬೋದು, ಅವ್ರು ಯಾರೂ ಕೂಡ ಅಷ್ಟಾಗಿ ಭೀಮನ ಅಮಾವಾಸ್ಯೆನ ಸೆಲೆಬ್ರೇಷನ್ ಮಾಡಿಲ್ಲ, ಪಾದಪೂಜೆ ಮಾಡೋದಾಗಿರ್ಬೋದು, ಸೊ ಇದೆಲ್ಲ ಯಾವುದೂ ಕೂಡ ಮಾಡಿಲ್ಲ. ಸೊ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಅಷ್ಟೊಂದಾಗಿ ಈ ಒಂದು ಭೀಮನ ಅಮಾವಾಸ್ಯೆನ ಮಾಡೋದಿಲ್ಲ. ಸೊ ಹಾಗಾಗಿ ನಾನು ಮದುವೆ ಆದಾಗಿಂದನೂ ಕೂಡ ಮಾಡಿಕೊಂಡೇ ಬರ್ತಾ ಇದ್ದೀನಿ. ಸೊ ನನ್ನ ಆರನೇ ವರ್ಷದ ಭೀಮನ ಅಮಾವಾಸ್ಯೆ ವ್ರತ ಅಂತಲೇ ಹೇಳ್ಬೋದು. ಸೊ ಪಾದಪೂಜೆ ಮಾಡುವಂಥ ಒಂದು ಪೂಜೆಗೆ ವ್ರತ ಅಂತ ಕರಿತೀವಿ. ಬಟ್ ಕಂಪ್ಲೀಟಾಗಿ ನಾನು ವ್ರತ ಎಲ್ಲ ಏನೂ ಮಾಡೋದಿಲ್ಲ, ಜಸ್ಟ್ ನಾನು ಪೂಜೆನ ಮಾಡ್ಕೊತೀನಿ. ಪಾದಪೂಜೆ ಮಾಡುವಾಗ ಅಂತೂ ನನ್ನ ಹಸ್ಬೆಂಡ್ ಅಂತೂ ಫುಲ್ ಕಾಮಿಡಿ ಮಾಡ್ತಾಯಿದ್ರು. ನಾನು ಸೀರಿಯಸ್ ಆಗಿ ಪೂಜೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ, ಬಟ್ ಇವರಂತೂ ಫುಲ್ ಕಾಮಿಡಿ ಮಾಡ್ತಾ ಇದ್ದಾರೆ ನನಗೆ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ರೀತಿ ಗೋಧಿ ಹುಲ್ಲನ್ನು ಬೆಳೆಸ್ಕೊತೀವಿ ಅಲ್ವಾ, ಆ ಕಡೆ ಈ ಕಡೆ ಇಟ್ಟರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಆ ಹುಲ್ಲನ್ನು ಯಾವ ರೀತಿ ಬೆಳೆಸ್ಕೊಳ್ಳೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದ್ರದ್ದು ನಾನು ಡೀಟೇಲಾಗಿ ಒಂದು ವಿಡಿಯೋನ ಕಂಪ್ಲೀಟಾಗಿ ಸಪ್ರೇಟ್ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಬಟ್ ಇವಾಗ ಯಾರಾದರೂ ಮಾಡ್ಕೋಬೇಕು ಅನ್ನೋರಿಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಈ ಮೊದಲು ಮಾಡುವಂತಹ ಸ್ಟೆಪ್ಗಳನ್ನು ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ನೋಡಿ, ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗೋಷ್ಟು ಗೋಧಿನ ತೊಗೊಂಡಿದ್ದೀನಿ. ಅಂದರೆ ಆಲ್ಮೋಸ್ಟ್ ಎರಡು ಗ್ಲಾಸಷ್ಟು ಗೋಧಿನ ತೊಗೊಂಡಿದ್ದೀನಿ. ಸೊ ಅಂದರೆ ಪಾಲಿಷ್ ಮಾಡದೇ ಇರುವಂತಹ ಗೋಧಿ ಇರಬೇಕು. ಹೊರಗಡೆ ಈ ಬಿಗ್ ಬಜಾರಲ್ಲಿ, ಫೋಕಸ್ ಮಾರ್ಟಲ್ಲಿ ಎಲ್ಲ ಪಾಲಿಷ್ ಮಾಡಿರುವಂತಹ ಗೋಧಿ ಸಿಗತ್ತೆ ನಿಮಗೆ. ಆ ಗೋಧಿನ ತಗೋಬೇಡಿ.
ಕಿರಾಣಿ ಶಾಪಲ್ಲಿ ನಿಮಗೆ ರಫ್ ಆಗಿ ಅಂದರೆ ನಾರ್ಮಲ್ ಆಗಿ ಬೆಳೆದಿರುವಂತಹ ಗೋಧಿ ಇರುತ್ತೆ ಅಲ್ವಾ, ಸೊ ಆ ಗೋಧಿನ ಬಳಸ್ಕೊಂಡು ನೀವು ಗೋಧಿ ಹುಲ್ಲನ್ನು ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಮೊದಲಿಗೆ ನಾನಿಲ್ಲಿ ಒಂದು ಎರಡರಿಂದ ಮೂರು ಸತಿ ಚೆನ್ನಾಗಿ ಗೋಧಿನ ತೊಳೆದು ಒಂದು ದಿನ ಕಂಪ್ಲೀಟಾಗಿ ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಡೇ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಗೋಧಿ ಚೆನ್ನಾಗಿ ನೆಂದಿದೆ. ಎರಡು ಮೂರು ಸತಿ ಚೆನ್ನಾಗಿ ಇದನ್ನು ನೀರು ಹಾಕಿ ವಾಶ್ ಮಾಡ್ಕೊಳ್ಳೋಣ. ಸೊ ಗೋಧಿ ನೆನೆಸಿದ ಮೇಲೆ ನೀವು ಇದ್ರ ಒಳಗಡೆ ಸ್ಪೂನ್ ಹಾಕೋದಾಗಲಿ ಅಥವಾ ಕೈಯಿಂದ ನೀಟಾಗಿ ಕ್ಲೀನ್ ಮಾಡೋದಾಗಲಿ ಮಾಡಬಾರ್ದು. ಜಸ್ಟ್ ನೀರನ್ನ ಹಾಕ್ಕೊಂಡು ನೀವು ಒಂದು ಎರಡು ಮೂರು ಸತಿ ನೀರನ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ, ಎರಡು ಮೂರು ಸತಿ ಈ ರೀತಿ ನೀರನ್ನ ಹಾಕ್ಕೊಂಡು ನೀರನ್ನ ಸ್ಟ್ರೈನ್ ಮಾಡ್ಕೊಂಬಿಟ್ರೆ ಗೋಧಿ ಏನಾದರೂ ಸ್ಮೆಲ್ ಇದ್ದರೆ ಹೊರಟೋಗ್ಬಿಡತ್ತೆ. ನೆಕ್ಸ್ಟು ನಾನು ಇಲ್ಲಿ ಗೋಧಿ ನೆನೆಸಿ ಇಟ್ಕೊಂಡಿರ್ತೀವಿ ಅಲ್ವಾ, ಅದನ್ನು ಮೊಳಕೆ ಬರ್ಸ್ಕೋಬೇಕಾಗತ್ತೆ. ಮೊಳಕೆ ಬರ್ಸೋದಕ್ಕೋಸ್ಕರ ಒಂದು ತೆಳುವಾಗಿರುವಂತಹ ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ನೆನೆಸಿ ಇಟ್ಕೊಂಡಿರುವಂತಹ ಗೋಧಿನ ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಗಂಟು ಕಟ್ಕೊಂಬಿಡೋಣ. ಟೈಟಾಗಿ ಗಂಟು ಕಟ್ಕೊಂಡು ಒಂದು ದಿನ ನಾವು ಅದನ್ನು ಒಂದು ಬೌಲಲ್ಲಿ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಡೇನೇ ನಿಮಗೆ ಮೊಳಕೆ ಬರುತ್ತೆ. ಸೊ ನೀವು ಈ ಪ್ರೊಸೀಜರ್ನ ಎಂಟು ದಿನ ಅಥವಾ ಹತ್ತು ದಿನ ಮುಂಚೆಯಿಂದನೇ ಮಾಡ್ಕೋಬೇಕಾಗತ್ತೆ. ಸೊ ನಾನು ಇವತ್ತು ವಿಡಿಯೋ ಹಾಕ್ತಾ ಇದ್ದೀನಿ ನಿಮಗೆ. ಇವತ್ತಿಂದ ನೀವು ಸ್ಟಾರ್ಟ್ ಮಾಡಿಕೊಂಡ್ರೂ ಕೂಡ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಗೋಧಿ ಹುಲ್ಲನ್ನ ಚೆನ್ನಾಗಿ ಬೆಳೆಸ್ಕೋಬೋದು ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ರೀತಿ ಮಾಡ್ಕೋಬೇಕಾಗತ್ತೆ. ಸೊ ನಾನು ಎಂಟು ದಿನ ಬಿಫೋರ್ ಈ ಒಂದು ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಂಟು ದಿನ ಬಿಫೋರ್ ಅಂತ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಯಾವಾಗಿದೆ ಅಲ್ವಾ, ಅದರ ಎಂಟರಿಂದ ಹತ್ತು ದಿನ ಬಿಫೋರ್ ನೀವು ಈ ಒಂದು ಪ್ರೊಸೀಜರ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಡೇ ನೋಡಿ ಯಾವ ರೀತಿ ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಷ್ಟು ಒಂದು ಸ್ವಲ್ಪ ಮೊಳಕೆ ಬಂದರೆ ಸಾಕಾಗತ್ತೆ. ಸೊ ಇವಾಗ ಇದನ್ನು ಮಣ್ಣಲ್ಲಿ ಅಂದರೆ ಪಾಟಲ್ಲಿ ಯಾವ ರೀತಿ ಹಾಕೊಳ್ಳೋದು ಅಂತ ಹೇಳಿ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಎರಡು ಪಾಟ್ಗಳಲ್ಲಿ ಹಾಕೊತಾ ಇದ್ದೀನಿ, ಹಾಗೆ ಎರಡು ಬೌಲಲ್ಲಿ ಬೆಳೆಸ್ಕೊತಾ ಇದ್ದೀನಿ. ಸೊ ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದ್ರಿಂದ ಒಂದರಲ್ಲಿ ಚೆನ್ನಾಗಿ ಬಂದಿಲ್ಲ ಅಂದರೆ ಇನ್ನೊಂದರಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಎರಡರಲ್ಲಿ ಅಂದರೆ ಸಣ್ಣ ಪಾಟ್ಗಳಲ್ಲಿ ಎರಡು ಸಣ್ಣ ಪಾಟು ಮತ್ತು ಎರಡು ಸಣ್ಣ ಬೌಲಲ್ಲಿ ಹಾಕೊತಾ ಇದ್ದೀನಿ. ನೋಡೋಣ, ಹೋಪ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿ ಬರಬೇಕು ಅಂತ ಹೇಳಿ ಕಷ್ಟಪಟ್ಟು ಮಾಡಿದ್ದೀನಿ. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳಿ ಖಂಡಿತ ನಿಮಗೂ ಕೂಡ ಶೇರ್ ಮಾಡ್ಕೊತೀನಿ. ಸೊ ಈ ರೀತಿ ನಾನು ಮೀಡಿಯಮ್ ಸೈಜ್ ಪಾಟ್ ಇರುತ್ತೆ ಅಲ್ವಾ, ಈ ಪಾಟ್ ಆದರೆ ಏನಾಗುತ್ತೆ, ನಾವು ವರಮಹಾಲಕ್ಷ್ಮಿ ಟೇಬಲ್ ಮೇಲೆ ದೇವಿನ ಕುಂದಿರಿಸಿದಾಗ ಏನಾಗುತ್ತೆ, ಆ ಕಡೆ ಈ ಕಡೆ ಈ ಒಂದು ಪಾಟ್ನ ಇಡೋದಕ್ಕೆ ಅಷ್ಟೊಂದು ಏನು ಸ್ಪೇಸ್ ಬೇಕಾಗೋದಿಲ್ಲ, ಆರಾಮಾಗಿ ಇಟ್ಕೋಬೋದು. ಅಗಲವಾಗಿರುವಂತಹ ಬೌಲ್ ಆದರೆ ಏನಾಗುತ್ತೆ, ತುಂಬ ಸ್ಪೇಸ್ ಹಿಡಿಯುತ್ತೆ ಅಲ್ವಾ. ಸೊ ಹಂಗಾಗಿ ನಾನು ಚಿಕ್ಕ ಪಾಟಲ್ಲಿ ಹಾಕ್ಕೊಳ್ಳೋಣ, ಇದರೊಳಗಡೆ ಚೆನ್ನಾಗಿ ಬಂದರೆ ಇದನ್ನೇ ಇಟ್ಕೊಳ್ಳೋಣ ಅಂತ ಹೇಳಿ ಇದರಲ್ಲೂ ಕೂಡ ಹಾಕೊತಾ ಇದ್ದೀನಿ. ಸೊ ಕೆಳಗಡೆ ಮಣ್ಣನ್ನು ಅರ್ಧದಷ್ಟು ಮಣ್ಣನ್ನು ತೆಗೆದು ಅದ್ರ ಒಳಗಡೆ ನಾವು ನೆನೆಸಿಟ್ಕೊಂಡಿರುವಂತಹ ಅಂದರೆ ಮೊಳಕೆ ಬಂದಿರುವಂತಹ ಗೋಧಿಯನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆ ಇನ್ನೊಂದು ಲೇಯರ್ ನಾನು ಮಣ್ಣನ್ನು ಹಾಕೊತಾ ಇದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ನೋಡಿ, ಈ ಥರ ನಾನು ಎಲ್ಲ ಒಂದು ಪಾಟಲ್ಲೂ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಎರಡು ಈ ಥರ ಅಗಲವಾಗಿರುವಂತಹ ಬೌಲು ಮತ್ತು ಎರಡು ಪಾಟಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ.
ನೋಡೋಣ, ನಾನು ಡೇ ಬೈ ಡೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಎಷ್ಟು ಹೈಟ್ ಆಗಿ ಬೆಳೀತಾ ಇದೆ, ಎಷ್ಟು ದಿನಕ್ಕೆ ಎಷ್ಟು ಬೆಳೆಯುತ್ತೆ ಅಂತ ಹೇಳಿ, ಓಕೆನಾ? ಖಂಡಿತ ವ್ಲಾಗ್ನ ಮಿಸ್ ಮಾಡದೆ ನೋಡಿ. ಸೊ ಇಷ್ಟನ್ನೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.